So guys, welcome back with another videos. ಏನು ಡೈಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ, ನೋಡ್ಕೊಬರೋಣ, ಆಮೇಲೆ ಮಾತಾಡೋಣ ಬನ್ನಿ.
ಈ ವಾರದ ಕಳಪೆ ಹನುಮಂತ ಹನುಮಂತ್
ಹನುಮಂತ ತುಂಬಾ ತಪ್ಪು ಅನ್ನೋ ತರ ಕಾಣಿಸಿದ್ದು ಹನುಮಂತ ಅವರು.
ಎಲ್ಲರೂ
ಟಾಸ್ಕ್ ನ ಮೇಜರ್ ಥಿಂಗ್ ಇದ್ದಿದ್ದೆ ಸಿಬ್ಬಂದಿ ತುಂಬಾ ಶುಚಿತ್ವವನ್ನ ಕಾಪಾಡ್ಕೊಳ್ಬೇಕು.
ಹೌದು,
ಸೊ ಅದೆಲ್ಲ ಹೊಡೆತ ಬಿತ್ತು.
ನನಗೆ ಅವ್ರ ಕೆಲಸ ಕೊಡೋದ್ರ ಜೊತೆ ನೀವು ಕೆಲಸ ಕೊಡ್ತಾ ಇದ್ರಿ.
ಹ್ಞೂ
ನಮ್ಗೆಲ್ಲಾನು ಒಂದಷ್ಟು ಕಿರಿಕಿರಿ ಅನ್ಸುತ್ತೆ. ಹಾಗಾಗಿ ಹನುಮಂತ ಅವರು ನನ್ನ ಪ್ರಕಾರ ಕಳಪೆ.
Thank you, ಧನ್ಯವಾದಗಳು.
ಕಳಪೆ ಪಟ್ಟ
ನೀವು ಕಳಪೆ ಕೊಟ್ರಂತೆ ನಾ ಕುಗ್ಗೋದು ಇಲ್ಲ, ಬಗ್ಗೋದು ಇಲ್ಲ.
ಸೂಪರ್.
ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ಸೊ ಗೈಸ್, ಇಲ್ಲಿ ಕ್ಲಿಯರಾಗಿ ಗೊತ್ತಾಗ್ತದೆ ಈ ವಾರದ ಕಳಪೆ ಪಟ್ಟ ನಮ್ಮ ಹನುಮಂತಣ್ಣ ಸಿಕ್ಕಿದೆ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಇದೆ ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಆ್ಯಂಡ್ ತುಂಬ ಕಮೆಂಟ್ಸ್ ಕೂಡ ನೋಡ್ತಾ ಇದ್ದೆ, ಟಾರ್ಗೆಟ್ ಮಾಡಿಕೊಟ್ಟಿದ್ದಾರೆ ಅಂತ. ಇವೆಲ್ಲ ಹಂಗೆ ಹೇಳೋಕ್ಕಾಗಲ್ಲ, ರೀಸನ್ ಏನಿದೆ ಅದ್ರ ಮೇಲೆ ನಾವು ಅದನ್ನು ಜಡ್ಜ್ ಮಾಡ್ಬೋದು. ಆ್ಯಂಡ್ ನಾನು ಅಂದ್ಕೊಂಡೆ ಇಲ್ಲಿರುವಂಥ ಸ್ಪರ್ಧಿಗಳಿಗೆ ಎಷ್ಟೋ ಜನಕ್ಕೆ ಅವ್ರು ಕಂಡ್ರೆ ಅವ್ರಿಗೆ ಆಗ್ತಾಯಿಲ್ಲ, ಸೊ ಹಿಂಗಿರ್ಬೇಕಾದ್ರೆ ಅವರಲ್ಲೇ ಕೊಟ್ಕೊಳ್ಳೋಂಥ ಜಾಸ್ತಿ ಸಾಧ್ಯತೆ ಜಾಸ್ತಿ ಇರುತ್ತೆ ಅಂತ. ಪರವಾಗಿಲ್ಲ, ಇಲ್ಲೋ ಸ್ವಲ್ಪ ಬುದ್ಧಿ ಉಪಯೋಗಿಸಿ ಬೇರೆ ಏನೋ ಮಾಡ್ತಾ ಇದ್ದಾರೆ, ಇಂಟ್ರೆಸ್ಟಿಂಗ್ ಆಗಿದೆ. ಆ್ಯಂಡ್ ನಿಮ್ಮ ಪ್ರಕಾರ ಈ ವಾರದ ಕಳಪೆ ಯಾರು ಮತ್ತು ಉತ್ತಮ ಯಾರು ಅಂತ ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ ಗೈಸ್. ಆ್ಯಂಡ್ ಇಲ್ಲಿ ಒಂದು ವಿಷಯ ಇಂಟ್ರೆಸ್ಟಿಂಗ್ ಆಗಿರೋದು ಏನಪ್ಪ ಅಂದರೆ, ಈ ಪ್ರೋಮೋ ಬಂತು ಅಂದರೆ ಒಂದು ಕಳಪೆ ಯಾರು ಅಂತ ಗೊತ್ತಾಗುತ್ತೆ, ಮತ್ತು ಕ್ಯಾಪ್ಟನ್ ಯಾರು ಅಂತ ಗೊತ್ತಾಗುತ್ತೆ. ಕಳಪೆನ ಅಂದರೆ ಕಳಪೆ ಆಗಿರೋರ್ನ ಜೈಲ್ಗೆ ಹಾಕ್ಬೇಕಲ್ಲ, ಸೊ ಅವಾಗ ಕ್ಯಾಪ್ಟನ್ ಕರ್ಕೊಂಡು ಹೋಗ್ತಾರೆ. ಆ್ಯಂಡ್ ಇಲ್ಲಿ ಯಾರು ಕರ್ಕೊಂಡು ಹೋಗ್ತಿದ್ದಾರೆ ಅಂದರೆ ಭವ್ಯಗೌಡರು. ಸೊ ಇಲ್ಲಿ ಎರಡು ಪ್ರಶ್ನೆ ಹುಡ್ತಿರುವಂಥದ್ದು, ಇವಾಗ ಹೊಸ್ದಾಗಿ ಮತ್ತೆ ಕ್ಯಾಪ್ಟನ್ ಆಗಿರಬೇಕು ಭವ್ಯ ಅವರು, ಇಲ್ಲ ಅಂದರೆ ಮೊದಲು ಏನು ಕ್ಯಾಪ್ಟನ್ ಆಗಿದ್ರು ಅದೇ ಕಂಟಿನ್ಯೂ ಆಗ್ತಿರಬೇಕು, ಇನ್ನು ಕ್ಯಾಪ್ಟನ್ ಟಾಸ್ಕ್ ಆಗದೇ ಇರಬೇಕು. ಬಟ್ ಕ್ಯಾಪ್ಟನ್ ಟಾಸ್ಕ್ ಆದಮೇಲೆ ಇದೆಲ್ಲ ಆಗುವಂಥದ್ದು, ಉತ್ತಮ ಮತ್ತು ಕಳಪೆ ಬರುವಂಥದ್ದು. ಸೊ ಹಾಗಾಗಿ ಮತ್ತೆ ಮೂರನೇ ಸಲ ಕ್ಯಾಪ್ಟನ್ ಕ್ವೀನ್ ಆಗಿದ್ದಾರೆ ಅಂತ ಅನ್ಸುತ್ತೆ ಭವ್ಯಗೌಡರು. ವೆರಿ ಇಂಟ್ರೆಸ್ಟಿಂಗ್ ಗುರು. ಆ್ಯಂಡ್ ಮತ್ತೆ ಮತ್ತೆ ಪ್ರೂವ್ ಮಾಡ್ತಿದ್ದಾರೆ ಅವ್ರು ಎಷ್ಟು ಸ್ಟ್ರಾಂಗ್ ಅಂತ. ಸಾಕತ್ ಗುರು, ಸೀರಿಯಸ್ಲಿ ಮೂರು ಸಲ ಕ್ಯಾಪ್ಟನ್ ಆಗಿಬಿಟ್ರು ಅಂದರೆ ನೆಕ್ಸ್ಟ್ ಲೆವೆಲ್ ಅಂತಲೇ ಹೇಳ್ಬೋದು. ಕ್ರೇಜಿ. ನೋಡೋಣ ಏನಾಗುತ್ತೆ ಇವತ್ತಿನ ಎಪಿಸೋಡಲ್ಲಿ ಅಂತ. ಜೊತೆಗೆ ಇಲ್ಲಿ ಹನುಮಂತಣ್ಣ ಕೂಡ ಆರಾಮಾಗಿ ಅಕ್ಸೆಪ್ಟ್ ಮಾಡ್ಬಿಟ್ಟು ಹೋಗ್ತಿರೋ ರೀತಿ ಇದೆ. ಆ್ಯಕ್ಚುಲಿ ನೀವು ಈ ಸ್ಕ್ರೀನ್ ಮೇಲೆ ನೋಡಿದ್ರೆ ಫಸ್ಟ್ ಏನು ಅಂದ್ಕೊಂಡೆ ಅಂದರೆ ಇಲ್ಲಿ ಮೂರು ಜನ ಹೋಗ್ತಾರೆ, ಗೌತಮಿ ಮತ್ತು ಭವ್ಯ ಮತ್ತು ಹನುಮಂತಣ್ಣ. ಆ್ಯಂಡ್ ಇಲ್ಲಿ ಭವ್ಯವರು ಮೊದಲೇ ಅವರು ಇರ್ತಾರ ಇಲ್ವಾ ಅನ್ನೋ ಡೌಟ್ ಕೂಡ ಇತ್ತು, ಏನೋ ಸುಮ್ಮನೆ ಕ್ಯಾಶುವಲ್ ಆಗಿ ಹೋಗ್ತಾರೋ ರೀತಿ ಕೂಡ ಇದೆ ಅಲ್ವಾ, ಸೊ ಆ ರೀತಿ ಕೂಡ ಇರ್ಬೋದು. ಈಗ ಹೇಗೆ ಗೌತಮಿ ಬರ್ತಿದ್ರೆ ಹಾಗೆ ಕೂಡ ಇರ್ಬೋದು ಅಂತ ಅಂದ್ಕೊಂಡೆ. ಆದರೆ ನೀವು ಇನ್ನೊಂದು ಫ್ರೇಮ್ ನೋಡ್ಬೋದು, ಇಲ್ಲಿ ಕ್ಲಿಯರಾಗಿ ಗೊತ್ತಾಗುತ್ತೆ ಬಾಗ್ಲ ಹತ್ರ ಹೋಗ್ತಿರುವಂಥದ್ದು ಇರುವಂಥದ್ದೆಲ್ಲ ಭವ್ಯ ಅವರೇ ಅಂತ. ಸೊ ಇದು ಅರ್ಥ ನೋಡಿದ್ರೆ ಪಕ್ಕ ಇಲ್ಲಿ ಕ್ಯಾಪ್ಟನ್ ಕ್ವೀನ್ ಆಗಿ ಮತ್ತೆ ಬಂದಿರೋದು ಯಾರಪ್ಪ ಅಂದರೆ ಭವ್ಯಗೌಡ. ಕ್ರೇಜಿ ಗುರು, ಮಸ್ತು ಅಂತಲೇ ಹೇಳ್ಬೋದು. ನಿಮ್ಗೆ ಏನಿಸ್ತು ಗೈಸ್ ಕಮೆಂಟ್ ಸೆಕ್ಷನ್ ತಿಳಿಸಿ. ಆ್ಯಂಡ್ ಪ್ರೋಮೋದಲ್ಲಿ ಒಂದಿಷ್ಟು ರೀಸನ್ ಕೊಟ್ಟಿದ್ರೆ ಅದು ತಗೊಂಡು ಮಾತಾಡೋಣ ಬನ್ನಿ.
ಈ ವಾರದ ಕಳಪೆ ಹನುಮಂತ ಹನುಮಂತ್
ಹನುಮಂತ
ಇಲ್ಲಿ ಮೋಕ್ಷಿತಾ ಮತ್ತು ರಜತ್ ಆ್ಯಂಡ್ ಗೌತಮಿ ಮೂರು ಜನ
ತುಂಬಾ ತಪ್ಪು ಅನ್ನೋ ತರ ಕಾಣಿಸಿದ್ದು
ಧನುವಣ್ಣ ಯಾವುದೋ ವಿಷಯನ ತಪ್ಪು ಅಂತ ಇಟ್ಕೊಂಡು ಮಾತಾಡ್ತಿದ್ದಾರೆ. ಆ್ಯಂಡ್ ಇವಾಗ ಈ ವಾರದಲ್ಲಿ ತುಂಬ ಜಡ್ಜ್ ಮಾಡೋದು ಕಷ್ಟ. ಬಟ್ ಏನಂದರೆ ಪಾಪ ಹನುಮಂತಣ್ಣಂಗೆ ಹೆಂಗಿರ್ಬೇಕು ಅನ್ನೋದು ಕೂಡ ಗೊತ್ತಿಲ್ಲ, ಅದು ಕೂಡ ನಾವು ಅರ್ಥ ಮಾಡ್ಕೋಬೇಕಾಗತ್ತೆ. ಆ ರೀತಿ ಹೋಗಿಲ್ಲ, ನೋಡಿಲ್ಲ, ಸೊ ಹಿಂಗೆ ಇರ್ತಾರ ಹಿಂಗಿರ್ತಾರ ಅದು ಗೊತ್ತಾ ಕೂಡ ಅಷ್ಟೊಂದು ಐಡಿಯಾ ಇರೋದಿಲ್ಲ, ಅದು ಕ್ಲಿಯರಾಗಿ ಗೊತ್ತಾಗ್ತಿತ್ತು ನಮಗೂ ಕೂಡ. ಸೊ ಅದನ್ನೇ ಇಟ್ಕೊಂಡು ಕಳಪೆ ಕೊಡ್ತಾ ಇದ್ದಾರೆ. ಸೊ ಇವಾಗ ನಮ್ಮ ಬೇರೆಯವ್ರಿಗೆಲ್ಲರೂ ಕೂಡ ಒಂದು ಅನುಭವ ಇದೆ, ಒಂದು ಹೋಟೆಲ್ಗಳಿಗೆ ಜಾಸ್ತಿ ಹೋಗಿರೋಂಥದ್ದೆಲ್ಲ. ಹನುಮಂತಣ್ಣಗೆ ಸ್ವಲ್ಪ ಕಡಿಮೆ ಇದೆ, ಸೊ ಹಾಗಾಗಿ ಕೂಡ ಇರ್ಬೋದು ಅಂತ ಅನ್ಸುತ್ತೆ.
ಹನುಮಂತ ಅವರು.
ಟಾಸ್ಕ್ನ ಮೇಜರ್ ಥಿಂಗ್ ಇದ್ದಿದ್ದು
ಚೈತ್ರಕ್ಕೂ ಕೂಡ. ಆ್ಯಂಡ್ ಇಲ್ಲಿ ನಮ್ಗೆ ಕ್ಲಿಯರಾಗಿ ಗೊತ್ತು ಚೈತ್ರಕ್ಕ ಇವರು ಕೊಡೋಂಥ ಸಾಧ್ಯತೆ ಜಾಸ್ತಿ ಇದೆ ಅಂತ. ಆ್ಯಂಡ್ ಅಗೇನ್ ಇವರು ಅವ್ರಿಗೆ ಕೊಡುವಂಥ ಸಾಧ್ಯತೆ ಕೂಡ ಜಾಸ್ತಿ ಇದೆ.
ಸಿಬ್ಬಂದಿ ತುಂಬಾ ಶುಚಿತ್ವವನ್ನ ಕಾಪಾಡ್ಕೊಳ್ಬೇಕು.
ಹೌದು, ಕ್ಲೀನಾಗಿರಬೇಕು, ಚೆನ್ನಾಗಿದ್ರು ಅಲ್ವಾ ಅಂದರೆ ಇದಾದಾಗ ಓಕೆ.
ಸೊ ಅದೆಲ್ಲ ಹೊಡೆತ ಬಿತ್ತು.
ನನಗೆ
ಸೊ ಈಗ ತುಂಬ ಜನ ಇವ್ರಿಗೆ ರೀಸನ್ ಕೊಡ್ತಾರೆ ಅನ್ನೋ ರೀತಿನ ಕೂಡ ತೋರಿಸಿರ್ತಾರೆ, ಬಟ್ ಅವ್ರಿಗೆ ಆಗದೇ ಕೂಡ ಇರ್ಬೋದು.
ಅವ್ರ ಕೆಲಸ ಕೊಡೋದ್ರ ಜೊತೆ ನೀವು ಕೆಲಸ ಕೊಡ್ತಾ ಇದ್ರಿ.
ಮ್ಯಾನೇಜರ್ ಆಗಿದ್ರಲ್ಲ, ಹಾಗಾಗಿ
ನಮ್ಗೆಲ್ಲನೂ ಒಂದಷ್ಟು ಕಿರಿಕಿರಿ ಅನ್ಸುತ್ತೆ.
ಏನಕ್ಕೆ ಕಿರಿಕಿರಿ ಆಗಿದೆ ಏನು ಕತೆ ಅಂತ ಗೊತ್ತಿಲ್ಲ, ಕಾದು ನೋಡಬೇಕು.
ಹಾಗಾಗಿ ಹನುಮಂತ ಅವರು ನನ್ನ ಪ್ರಕಾರ ಕಳಪೆ.
ಸೊ ಧನು ಅಣ್ಣನೂ ಇವ್ರಿಗೆ ಕಳಪೆ ಕೊಡ್ತಿರೋವಂಥದ್ದು ಇಂಟ್ರೆಸ್ಟಿಂಗ್ ಆಗಿದೆ. ಆ್ಯಂಡ್ ಅವರಿಬ್ಬರ ಮಧ್ಯೆ ಅವ್ರವ್ರಿಗೆ ಕೊಟ್ಕೊಳ್ಳೋದು ಜಾಸ್ತಿ ಆಗ್ತದೆ ಇವಾಗ. ಸೊ ಕಂಪ್ಲೇಂಟ್ ಇಂತೂ ಒಂದು ಅವ್ರವ್ರಿಗೆ ಕೊಟ್ಕೋತಾರೆ ಹಾಗೆ ಅದು ಇದು ಎಲ್ಲ, ಇವಾಗ ಅದು ಕೂಡ ಚೇಂಜ್ ಆಗ್ತದೆ. ಇಂಟ್ರೆಸ್ಟಿಂಗ್ ಗುರು.
ಧನ್ಯವಾದಗಳು. ನೀವು
ಬಟ್ ಆನೆಸ್ಟ್ ಆಗಿದ್ದಾರೆ ಅಂತ ಕೂಡ ಅನ್ಕೋಬೋದು, ಬೇಕು ಅಂತ ಕೂಡ ಮಾಡ್ತಾರೆ ಅಂತ ಕೂಡ ಅನ್ಕೋಬೋದು. ಬಟ್ ಅವ್ರು ಆನೆಸ್ಟ್ ಆಗಿರೋ ಹಾಗೆ ಕಾಣಿಸ್ತದೆ.
ಕಳಪೆ ಕೊಟ್ರಂತ ನಾ ಕುಗ್ಗೋದು ಇಲ್ಲ, ಬಗ್ಗೋದು ಇಲ್ಲ.
ಕುಗ್ಗೋದು ಬೇಡ ಬಗ್ಗೋದು ಬೇಡ ಗುರು, ಚೆನ್ನಾಗಿ ಆಟ ಆಡ್ಕೊಂಡು ಹೋಗ್ಲಿ. ಯಾಕೋ ಈ ವೀಕ್ ಸ್ವಲ್ಪ ಡೌನ್ ಆದರು ಅಂತ ಅನಿಸುತ್ತೆ, ಬಟ್ ಕಮ್ ಬ್ಯಾಕ್ ಮಾಡೇ ಮಾಡ್ತಾರೆ ಆ್ಯಂಡ್ ಜಾಲಿಯಾಗಿ ಹೋಗ್ತಿದ್ದಾರೆ.
ಬಿಗ್ ಬಾಸ್ ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ಇಂಟ್ರೆಸ್ಟಿಂಗ್ ಆಗಿದೆ. ಬಟ್ ಏನಪ್ಪ ಅಂದರೆ ಕ್ಯಾಪ್ಟನ್ ಟಾಸ್ಕ್ನ ಇವಾಗ ಕೊಟ್ಟು ಮಧ್ಯಾಹ್ನಕ್ಕೆ ಈ ಪ್ರೋಮೋ ಅಪ್ಡೇಟ್ ಮಾಡಿದ್ರೆ ಚೆನ್ನಾಗಿರ್ತಿತ್ತೇನೋ. ಮಧ್ಯಾಹ್ನ ಮೇ ಬಿ ಕ್ಯಾಪ್ಟನ್ ಟಾಸ್ಕ್ನ ಕೊಡ್ತಾರೆ ಅನ್ಕೋತೀನಿ. ಹೋದ ವಾರ ಮಾಡೋದು ಅದೇ ರೀತಿ. ಏನು ಹೇಳ್ಬೇಕೋ ಗೊತ್ತಿಲ್ಲ, ಇರಲಿ ಹೋಗ್ಲಿ ಬಿಡಿ. ಬಿ ಬಿ ಕೆ ಟೀಮ್ ಇರೋದೇ ಹಾಗೆ, ನಾವು ಅಕ್ಸೆಪ್ಟ್ ಮಾಡ್ಬಿಟ್ಟು ಮುಂದೆ ಹೋಗ್ತಾರೋಣ. ನಿಮ್ಗೆ ಅನ್ಸುತ್ತೆ ಗೈ ನಿಮ್ಗೆ ಅನ್ಸುತ್ತೆ ಗೈಸ್ ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮತ್ತೆ. Thank you guys, love you guys, bye.